ಕಡಿ ಕಡಿ ರೊಟ್ಟಿ ಖಾರ ಹಿಂಡಿ ಕಟ್ಕೊಂಬ ಚಟ್ಕೊಂಡ್ ಬರ್ತಾಳ ಲಕ್ಷ್ಮಿ.
ತುಂಬಾ ಧನ್ಯವಾದಗಳು. ಅಂತ ಇನ್ನ ನಮ್ಮ ಅತಿಥಿ ಶಿಕ್ಷಕರು ಬಹಳ ಮಂದಿ ನಾಳೆಗ ಈಗ.
ಜೋ ಎಂದು ಬೆಳಗೀರೆ ರನ್ನನ, ಜೋ ಎಂದು ಬೆಳಗೀರೆ ರನ್ನನ ಬೆಳಗೀರೆ, ನೀವು ಚಿನ್ನನ ಬೆಳಗೀರೆ.
ತೂಗಿರೆ ಅಚ್ಯುತ ನಂದ ಗೋಪಾಲನ, ತೂಗಿರೆ ಶ್ರೀಗಿರಿ ನಂದನ, ತೂಗಿರೆ ರನ್ನನ, ತೂಗಿರೆ ಚಿನ್ನನ, ತೂಗಿರೆ ಅಚ್ಯುತ ನಂದನ. ಜೋ ಎಂದು ಬೆಳಗೀರೆ ರನ್ನನ, ಜೋ ಎಂದು ಬೆಳಗೀರೆ ರನ್ನನ ಬೆಳಗೀರೆ, ನೀವು ಚಿನ್ನನ ಬೆಳಗೀರೆ. ಸತಿಪತಿಯರು ಎಲ್ಲರೂ ಬಂದು ತಂದನ ಬೆಳಗೀರೆ, ನೀವು ಮುಕುಂದನ ಬೆಳಗೀರೆ, ಕೃಷ್ಣನ ಬೆಳಗಿ.
ತಾಲೂಕಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸನ್ಮಾನ್ಯ ಶ್ರೀ ನಾಗಮೂರ್ತಿ ಸರ್ ಅವರಿಂದ ನಾಲ್ಕು ವರ್ಷದ ಮಗುವನ್ನ ತೊಟ್ಟಿಲಲ್ಲಿ ಹಾಕಿ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಯಾವ ರೀತಿ ನಾವು ಹೊತ್ತು ಹೊತ್ತು ಪೋಷಿಸ್ತೀವೋ ಅದೇ ರೀತಿ ಶಾಲಾ ಶಿಕ್ಷಕರಿಂದ ಕೂಡ ನಮ್ಮ ಮಗುವನ್ನು ಅದೇ ರೀತಿ ಬೆಳೆಸ್ತೈತಿ ಅನ್ನೋ ಒಂದು ಉದ್ದೇಶದಿಂದ ರಾಜ್ಯ ಘನ ಸರ್ಕಾರ ನಾಲ್ಕು ವರ್ಷದ ಮಗುವನ್ನು ತೊಟ್ಟಿಲಲ್ಲಿ ಹಾಕಿ ತೂಗುವ ಮುಖಾಂತರ ಈ ವರ್ಷದ ಶಾಲೆಯನ್ನು ಪ್ರಾರಂಭಿಸ್ತಾ ಇದ್ದಾರೆ.
ಅಲ್ಲೇ ಕೊಟ್ರೈತ್ರಿ.
ಹೆಸರೊಂದು ಚಲೋ ಹೇಳು, ಹೆಸರೇಳಿದ ನುಡಿಯೋ, ಹೆಂಡತಿ ಹೆಸರೊಂದು ಚಲೋ ಹೇಳು.
ಶರಣಂ ಕೊಡ್ತಿ.
ಸೋಮರಾಯ ಕುಮಾರ್ ಅವರು ಕೂಡ ಹೇಳಬೇಕು.
ಅನ್ಸುಬಾಯಿ.
ಈ ಒಂದು ಕಾರ್ಯಕ್ರಮದ ಡೊಳ್ಳಿನ ವಾದ್ಯ ಮುಖಾಂತರ ಮೆರವಣಿಗೆಯನ್ನು ಬಹಳ ವಿಜೃಂಭಣೆಯಾಗಿರ್ತಕ್ಕಂಥ ನಮ್ಮ ದೇವ ಪೂಜಾರಿ.
ಕಡಿ ಕಡಿ ರೊಟ್ಟಿ ಖಾರ ಹಿಂಡಿ ಕಟ್ಕೊಂಬ ಚಟ್ಕೊಂಡ್ ಬರ್ತಾಳ ಲಕ್ಷ್ಮಿ.
ತುಂಬಾ ಧನ್ಯವಾದಗಳು. ಅಂತ ಇನ್ನ ನಮ್ಮ ಅತಿಥಿ ಶಿಕ್ಷಕರು ಬಹಳ ಮಂದಿ ನಾಳೆ. ಈಗ ರಮೇಶ್ ಸರ್ ದಯವಿಟ್ಟು ಹೇಳ್ಬೇಕಲ್ಲ ಶಾಲೆ.
ಭಾಳ ಸಂತೋಷ ಅನಿಸ್ತದೆ.
ನಾವು ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿ ಇಂಜಿನಿಯರ್ ಆಗಿರೋದು. ನಾವು ಅವಾಗ ಸರ್ಕಾರಿ ಶಾಲೆಗೆ ಹೋಗ್ಬೇಕಾದ್ರೆ ನಾಳೆಗೆ ಶಾಲೆ ಚಾಲು ಆಗ್ತಂದ್ರೆ ಮೊದಲು ಒಂದಿಷ್ಟು ಹೆಂಡಿ ರೆಡಿ ಒಯ್ದು ಸಾರಿಸ್ತಿದ್ದೇವೆ ನಾವೆಲ್ಲ. ಸಾರಿಸಿ ನೆಕ್ಸ್ಟ್ ಡೇ ಒಂದು ಚೀಲ ತಟ್ಟಿ ಒಯ್ದು ಹಾಸ್ಕೊಂಡು ಮ್ಯಾಕ್ ಕುಂತು ಶಾಲೆ ಕಲ್ತವ್ರು ನಾವೆಲ್ಲ. ಇವಾಗ ನಿಮಗೆಲ್ಲ ತೊಟ್ಟಿಲಲ್ಲಿ ತೂಗಿ ಸರ್ಕಾರ ನಿಮಗೆ ಶಾಲೆಗೆ ಬರ ಮಾಡಿಕೊಡ್ತಾ ಇದೆ ಅಂದರೆ ನಿಮ್ಮ ಒಂದು ಅದೃಷ್ಟ ಪುಣ್ಯ ಚೆನ್ನಾಗಿದೆ. ನಿಮಗೆಲ್ಲ ಬಟ್ಟೆ ಕೊಡ್ತಾ ಇದ್ದಾರೆ, ಪುಸ್ತಕ ಕೊಡ್ತಾ ಇದ್ದಾರೆ, ಮತ್ತು ಇಂಥ ಒಳ್ಳೆಯ ಗುರುಗಳು ಇದ್ದಾರೆ. ನಮಗೆ ಒಂದು ನಾಲ್ಕನೇ ತರಗತಿ ತನಕ ಒಬ್ಬರೇ ಗುರುಗಳಿದ್ದರು ನಮಗೆ. ಅವ್ರು ಯಾರಿಗೆ ಏನು ಹೇಳ್ತಿದ್ರು ಏನಿಲ್ಲ ಗೊತ್ತಿಲ್ಲ. ಈಗ ನಿಮ್ಮ ಗುರುಗಳು ವಿಷಯ ಗಣಿತ, ಸೈನ್ಸ್, ಇಂಗ್ಲೀಷ್ ಹೇಳ್ತಕ್ಕಂಥ ಗುರುಗಳಿದ್ದಾರೆ. ಮತ್ತು ಸಾಲದು ಅಂತ ಅತಿಥಿ ಶಿಕ್ಷಕರು ಕೂಡ ನಿಮಗೆ ಇದ್ದಾರೆ. ಒಂದು, ನಾನು ಮೂರನೇ ನಾಲ್ಕನೇ ಸ್ಟ್ಯಾಂಡರ್ಡ್ ಇದ್ದಾಗ ನನಗೆ ಮೂವತ್ತರ ತನಕ ಮಗ್ಗಿ ಬರ್ತಿದ್ವು. ಮಗ್ಗಿ ಅಂದ್ರೆ ಗೊತ್ತಲ್ಲ, ಟೇಬಲ್ಸ್. ಮೂವತ್ತರ ತನಕ ಮಗ್ಗಿ ಬರ್ತಿದ್ವು. ಯಾಕೆ ಮಗ್ಗಿ ಬರ್ತಿದ್ವು ಅಂದರೆ ಮಧ್ಯಾಹ್ನ ಮಧ್ಯಾಹ್ನ ಸಾಲಿ ನಮ್ಮದು ಬರೀ ಮಗ್ಗಿ ಸಾಲಿನೇ. ಕ್ಲಾಸ್ನಾಗ ಇಪ್ಪತ್ತು ಹುಡುಗರು ಇದ್ರೆ ಇಪ್ಪತ್ತು ಹುಡುಗರು ಎರಡೊಂದು ಒಬ್ಬ ಚಾಲು ಮಾಡ್ದನಂದ್ರೆ ಇಪ್ಪತ್ತನೇದು ಮುಗಿತನ ಎರಡೊಂದು ಮಗ್ಗಿ ಓದ್ತಿದ್ದ. ಆ ಮನೆ ಬಾಜು ಸಾಲಿ ಕಲ್ತಿಲ್ಲ ಅಂದ್ರೆ ಅವ್ರಿಗೆ ಬಾಯಾಟಾಗಿ ಮಗ್ಗಿ ಅಲ್ಲ, ಬಾಜು ಹೆಂಗೆ ಹಾಡ ಅದೆಲ್ಲ ಬಾಯಾಟ್ ಮಾಡ್ತಾರೆ ಹಂಗೆ ಎರಡೊಂದು ಎರಡು ಮಗ ಬಾಜುದವ್ರು ಸಾಲಿ ಕಲಿಲ್ಲ ಕಲ್ತಿಲ್ಲ ಅಂದ್ರೆ ಅವ್ರ ಮಗ್ಗಿ ಹೇಳ್ತಿದ್ರು. ಅದಕ್ಕಾಗಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರು ಸರ್ಕಾರ ನೇಮಕ ಮಾಡ್ಕೋತದೆ. ಆದರೆ ನಾನು ನೋಡ್ದಂಗೆ ಭಾಳಷ್ಟು ಜನ ಸ್ವಲ್ಪ ಬಸ್ ಟ್ರಾವೆಲಲ್ಲಿ, ಈ ಮಧ್ಯಾಹ್ನ ಬಿಸಿ ಊಟದಲ್ಲಿ ಅಂಥದ್ರಲ್ಲಿ ಇನ್ವಾಲ್ವ್ಮೆಂಟ್ಸ್ ಇರೋದ್ರಿಂದ ಸ್ವಲ್ಪ ಕ್ವಾಲಿಟಿ, ಯಾಕಂತಂದರೆ ಇತ್ತೀಚೆಗೆ ಒಂದು ಎಸ್ ಎಲ್ ಸಿ ರಿಸಲ್ಟ್ ಬಂತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ. ಕಲಬುರಗಿ ಕರ್ನಾಟಕ ರಾಜ್ಯದಾಗೆ ಕಳಪೆ ಪ್ರದರ್ಶನ ನಮ್ಮ ಕಲಬುರಗಿ ಜಿಲ್ಲೆದ ಎಸ್ ಎಲ್ ಸಿ ರಿಸಲ್ಟ್. ಯಾಕಂತಂದರೆ ನೀವು ಒಂದನೇ ತರಗತಿಯಿಂದ ಸರಿಯಾಗಿ ಓದ್ಕೊಂತ ಬಾಯಾಟ್ ಮಾಡ್ಕೊತ ಇದ್ರೇ ನಿಮಗೆ ಎಸ್ ಎಲ್ ಸಿ ರಿಸಲ್ಟ್ ನಿಮ್ಗೆ ಚೆನ್ನಾಗಿ ಬರ್ತದೆ. ಡೈರೆಕ್ಟಾಗಿ ಎಸ್ ಎಲ್ ಸಿ ಎಕ್ಸಾಮ್ ನೀವು ಹೋಗಿ ಕುಂತ್ರೆ ಅಲ್ಲಿ ರಿಸಲ್ಟ್ ಚೆನ್ನಾಗಿ ಬಂದ್ರೆ ಬರಲ್ಲ. ನಾನು ಸರ್ಕಾರಿ ಶಾಲೆಯಲ್ಲಿ ಕಲ್ತಿದ್ದಕ್ಕಾಗಿ ಸರ್ಕಾರಿ ಶಾಲೆಗಳ ಬಗ್ಗೆ ನನಗೆ ವಿಶೇಷ ಆಗಿರ್ತಕ್ಕಂಥ ಒಂದು ಕಾಳಜಿ ಇದೆ. ಯಾಕಂತಂದರೆ ನಮ್ಮದು ಆಳಂದ ತಾಲೂಕು ಲಾಡ್ ಚಿಂಚೋಳಿ ಅಂತ ಊರ, ಅಲ್ಲಿ ಸರ್ಕಾರಿ ಶಾಲೆ ಎಲ್ಲ ಬಿದ್ದೋಗಿತ್ತು ನಾನು ಹೋದಾಗ. ಅಲ್ಲಿ ನಾನು ಎ ಡಬ್ಲ್ಯೂ ಇ ಒ ಅಂತ ಹೋದಾಗ ಎಮ್ ಎಲ್ ಎ ಅವರಿಗೆ ಒಂದು ಐವತ್ತರವತ್ತು ಲಕ್ಷ ರೂಪಾಯಿ ಇಳಿಸಿ ಒಂಬತ್ತು ಕ್ಲಾಸ್ ರೂಮ್ ಕಟ್ಟಿಸಿ, ಸ್ಕೂಲಿಗೆಲ್ಲ ಕಂಪೌಂಡ್ ವಾಲ್ ಮಾಡಿ, ಗೇಟ್ ಮಾಡಿ, ಒಳಗಡೆ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಕಟ್ಟಿಸಿ ನಾನು ಬಂದಿದ್ದೇನೆ. ಬಟ್ ಶಿಕ್ಷಕರು ಅಲ್ಲಿ ಶೌಚಾಲಯಗಳು ಸರಿಯಾಗಿ ಮೇಂಟೈನ್ ಮಾಡೋ ರೀತಿಯಲ್ಲಿ ಇರಲ್ಲ ಅವರು. ಚ- ಕೀಲಿ ಯಾವುದೋ ಹುಡುಗನ ಕೈದಾಗ ಕೊಟ್ಬಿಡ್ತಾರೆ, ಯಾರೋ ಹುಡುಗರು ಕೀಲಿ ಹಾಕ್ಲಾರ್ದೇ ಅದೆಲ್ಲ ಗಲೀಜು ಮಾಡ್ತಾರೆ. ಈ ಶಾಲೆಯಲ್ಲಿ ಸರ್ಕಾರ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಪ್ರತಿ ಶಾಲೆಯಲ್ಲೂ ಒಂದು ಟಾಯ್ಲೆಟ್ ಕಟ್ರಿ ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಕ್ಲೀನ್ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಲ್ಲ. ಮತ್ತು ಪಂಚಾಯತಿದವರು ಅವರು ಪಂಚಾಯತಿ ಅವರೇ ಟಾಯ್ಲೆಟ್ ಕ್ಲೀನ್ ಮಾಡ್ಕೊಂಬಲ್ಲ, ಇನ್ನು ಶಾಲೆಗೆ ಬಂದು ಅವರೇ ಕ್ಲೀನ್ ಮಾಡ್ತಾರೆ. ಇನ್ನು ಹೇಳಿ ಹೇಳ್ಬೇಕಂತಂದರೆ ಎರಡೆರಡು ಮೂರು ಮೂರು ಪಂಚಾಯತಿಗೆ ಒಬ್ಬೊಬ್ಬರು ಪಿ ಡಿ ಒಗಳಿದ್ದಾರೆ. ಅಧ್ಯಕ್ಷರು ಸ್ವಲ್ಪ ಸ್ಕೂಲಿಗೆ, ಫಾರ್ ಎಕ್ಸಾಂಪಲ್ ಈಗ ಹೇಳಿದ್ರಿ ಇಲ್ಲಿ ನಿಮ್ಮ ಸ್ಕೂಲಲ್ಲಿ ಒಂದು ಮೋಟ್ರ್ ಬೇಕಂತ. ಮೋಟ್ರ್ ಏನು ದೊಡ್ಡ ದೊಡ್ಡ ವಿಷಯ ಅಲ್ಲ, ಅದು ನಮ್ಮ ಗಮನಕ್ಕೆ ಬರಲಾರದೆ ಇರೋದೇ ದೊಡ್ಡ ವಿಷಯ. ನೀವೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಪೇಪರ್ ಮೇಲೆ ಶಾಲಾ ಸುಧಾರಣಾ ಸಮಿತಿದು ಒಂದು ಪಂಚಾಯತಿಗೆ ಬರೆದು ಕೊಡೋದಾಗಲಿ, ತಾಲೂಕು ಪಂಚಾಯತಿಗೆ ಬರೆದು ಕೊಡೋದಾಗಲಿ, ಬರೆದು ಕೊಟ್ಟು ಆಮೇಲೆ ಫೋನ್ ಮಾಡೋದಾಗಲಿ, ಇವತ್ತು ನಾಳೆ ಏನಂದರೆ ಒಂದು ವಾಟ್ಸಪ್ ಹಾಕೋದಾಗಲಿ. ಎಷ್ಟೋ ನನಗೆ ದಿನ ವಾಟ್ಸಪ್ ಬರ್ತಾವೆ, ಸರ್ ನಮ್ಮೂರಲ್ಲಿ ಬೋರ್ವೆಲ್ ಕೆಟ್ಟದ, ನಮ್ಮ ಮನೆ ಮುಂದೆ ಏನಾದ್ರು ಇದೇ ನಿಮ್ಮ ಕುಕ್ನೂರ್ದವ್ರು ಯಾರು ಗೊಲ್ಲಳಪ್ಪ ಅಂತ ಫೋನ್ ಮಾಡ್ತಾನೆ, ನಾ ಎತ್ತಲಿಲ್ಲ ಫೋನ್ ಸಿ ಎಸ್ ಮಾಡ್ತಾನೆ ಅವ.